ಏಸಪ್ಪ, ಕೆಲವೊಮ್ಮೆ ಹೃದಯದಲ್ಲಿ ನೊಂದು ಒಡೆದವನಾಗಿ ಚಿಂತೆಯಲ್ಲಿ ಮಾತನಾಡಿಬಿಡ್ತೀನಿ ಏಸಪ್ಪ. ನನ್ನ ಕಹಿಯಾದ ಎಲ್ಲ ವಿಷಯಗಳನ್ನು ಮಧುರವಾಗಿ ಮಾಡುವ ದೇವರು ನೀನು ಸ್ವಾಮಿ. ಅಪ್ಪ, ನನ್ನ ಎಲ್ಲ ಕಣ್ಣೀರಿನ ವಿಷಯಗಳು, ನನ್ನ ಹೃದಯದ ಎಲ್ಲ ಸಂಕಟಗಳು ನಿನಗೆ ತಿಳಿದಿದೆ ಏಸಪ್ಪ. ನಿನ್ನ ವಾಕ್ಯ ನನಗೆ ಬಲಪಡಿಸುತ್ತದೆ. ನನ್ನ ಕಣ್ಣೀರು ನಿನ್ನ ಬುದಲಿಯಲ್ಲಿ ತುಂಬಿದೆ, ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದೆಯಲ್ಲ. ದೇವರೇ, ನೀನು ನನ್ನ ಸಂಗಡ ಇರುವುದು ನಿಜ ಸ್ವಾಮಿ. ನನ್ನ ಕಣ್ಣೀರು ನಿನ್ನ ಮುಂದೆ ವ್ಯರ್ಥವಲ್ಲ ಸ್ವಾಮಿ. ನೀವು ಉತ್ತರಿಸುವ ದೇವರು, ನನಗೆ ಸಾಂತ್ವನ ಕೊಡುವ ಕರ್ತನು ನೀನಪ್ಪ. ನಾನು ಸುರಿಸಿದ ಕಣ್ಣೀರಿನ ಕಾರಣವನ್ನು ತಿಳಿದ ದೇವರು ನೀನು ಸ್ವಾಮಿ.
ಕಣ್ಣೀರ ನಿಜ ಕಾರಣ ಅರಿತವನೇ, ನೀ ಹೇಗೂ ಮಾರ್ಗ ಮಾಡುವೆ ಎಂದು ನಿನ್ನನ್ನೇ ನಂಬಿರುವೆ.